ಟ್ರಸ್ಟ್ ಇವ್ರ ಅಪ್ಪ ಮಕ್ಕಳು ಸೇರ್ಕೊಂಡು ಟ್ರಸ್ಟ್ ಮಾಡ್ಕೊಂಡಿದ್ರು. ನಾವು ಕಂಪ್ಲೀಟ್ ಕೊಟ್ಟಿದ್ವು, ರಾಜೀನಾಮೆ ಕೊಟ್ಟವ್ರೆ ಟ್ರಸ್ಟ್. ಲೆಕ್ಕಾಚಾರ ಎಲ್ಲ ತೋರಿಸ್ಬೇಕಲ್ವಾ? ಹೆಣ್ಮಕ್ಳು ನಮ್ ತಂದೆ ತೀರೋದು, 6 ಜನ ಹೆಣ್ಮಕ್ಳು ಇದ್ವಿ, ನಮ್ಗ್ ಭಾಗ ಕೊಡಿ ಅಂತ ಕೇಳ್ತಿರತ್ತಪ್ಪ ನಾವು. ಇವಾಗ ನಮ್ ತಂದೆ ಇರುವಾಗ್ಲೇ ದೇವಸ್ಥಾನ ಕಟ್ಟಿರೋದಲ್ವಾ? ನಮ್ ತಂದೆ ಕಟ್ಟಿರೋದು, ನಮ್ಗೂ ಜಾಗ ಬೇಕಲ್ವಾ ಊರಲ್ಲಿ?
డైలీ ప్రతినాడు నేను ఇదే ఉండేవాడు.
ನಾವ್ ಕೇಳ್ತಿರೋ ತಪ್ಪ? ಇವಾಗ ಹೋದ್ಲಲ್ಲ ಅವಮ್ಮ ಜಗಳ ಆಡ್ಕೊಂಡು ದೊಡ್ಡ ಮಗ ಪೂಜೆ ಮಾಡ್ತಿದ್ದು, ಪೂಜೆ ಮಾಡಕ್ ಅವಕಾಶ ಕೊಟ್ಟಿದ್ವು, ಇಲ್ಲ ಅಂತ ನಾವ್ ಹೇಳ್ತಿಲ್ಲ. ನಮ್ ಅವ್ರ ಜೊತೆ ನಮ್ಮ ಎರಡನೇ ಮಕ್ಳುವೆ ಪೂಜೆ ಮಾಡ್ತಿದ್ರಲ್ಲ, ನಮ್ಮ ಅಕ್ಕನ ಮಕ್ಳು, ಇವ್ರ ಅಕ್ಕ ಎರಡನೇ ಅಕ್ಕ, 6 ಜನ ಹೆಣ್ಮಕ್ಳು ಅಂದ್ಮೇಲೆ ಭಾಗ ಕೊಡ್ಬೇಕಲ್ವಾ? ನಿಮ್ಗೆ ಯಾಕೆ ಕೊಡ್ಬೇಕು? ನಮ್ಮ ಅಮ್ಮಂದು ಭಾಗ, ನಿಮ್ಮ ಅಮ್ಮನ್ ಭಾಗ ಅಂದ್ರೆ ಅವ್ರ ಅಮ್ಮನ ಹೆಸರಲ್ಲಿ ಏನೈತೆ ತೋರಿಸ್ಬೇಕಲ್ವಾ? ನಾವ್ ಕೇಳ್ತಿರೋದು ಹಂಗೆ. ಇವಾಗ ಅವ್ರಿಗೆ ಬೇಡ ಅಂತ ಬೀಗ ಹಾಕೊಡೋದ್ಮೇಲೆ ದೇವಸ್ಥಾನ ಮುಚ್ಚಿದ್ರೆ ಯಾರು ಲಾಸ್ ಆಯ್ತದೆ?
ಇವಾಗ 2 ದಿವಸದಿಂದ ಕ್ಲೋಸ್ ಮಾಡ್ಬಿಟ್ಟಿದೀಯಮ್ಮ. ನಿನ್ನೆ ಮೊನ್ನೆನೂ ಕ್ಲೋಸ್ ಆಗ್ಬಿಟ್ಟಿತ್ತು ಸರ್.
ನಿನ್ನೆನು ಕರೆದ್ರು, ತಾಯಿ ಸೇರ್ಸಪ್ಪ, ತಪ್ಪಾದ್ರೆ ನಾವು ತಪ್ಪು
ಅದೇನಾಯ್ತು, ಕ್ಲೋಸ್ ಆಗ್ಬಿಟ್ಟು ದೇವ್ರನ್ನ ನೋಡಕ್ ಆಯ್ತಿರ್ಲಿಲ್ಲ. ಅದರಿಂದ ಏನ್ ಮಾಡೋದು, ನಮ್ ತಮ್ಮ ಯೋಗೇಶ್ ಅಂತ ಅವರೇ ಮಾಡಿದ್ದು. ಅಂದ್ರೆ ತೇಜು ಕುಮಾರ್ ತಮ್ಮನೇ, ಅವ್ರೇನ್ ಬೇರೆ ಅಲ್ಲ. ಅವ್ರು ಬಂದು ಇಲ್ಲಿ ಸಮಸ್ಯೆ ಏನಿದೆ ಅವ್ರು ಬಗೆಹರಿಸ್ಬೇಕು. ಇಲ್ಲೇನು ಇನ್ನೇನು ಇಲ್ಲ ಇಲ್ಲಿ. ಅವ್ರು ಬಗೆಹರಿಸ್ಬಿಟ್ರೆ ಎಲ್ಲ ತೀರೋಯ್ತು ಅಮ್ಮ. ಒಂದೊಂದ್ ಎತ್ಕೊಬೇಕು ಒಂಬಾಳೆ, ಒಂದೊಂದ್ ಎತ್ಕೋಬೇಕು.
ತಪ್ಪು ಬೀಗ ನಿನ್ನನ್ನು
ಅವರು ಕೊಡ್ಬೇಕು.
ಟ್ರಸ್ಟ್ ಇವ್ರ ಅಪ್ಪ ಮಕ್ಕಳು ಸೇರ್ಕೊಂಡು ಟ್ರಸ್ಟ್ ಮಾಡ್ಕೊಂಡಿದ್ರು. ನಾವು ಕಂಪ್ಲೀಟ್ ಕೊಟ್ಟಿದ್ವು, ರಾಜೀನಾಮೆ ಕೊಟ್ಟವ್ರೆ ಟ್ರಸ್ಟ್. ಲೆಕ್ಕಾಚಾರ ಎಲ್ಲ ತೋರಿಸ್ಬೇಕಲ್ವಾ? ಹೆಣ್ಮಕ್ಳು ನಮ್ ತಂದೆ ತೀರೋದು, 6 ಜನ ಹೆಣ್ಮಕ್ಳು ಇದ್ವಿ, ನಮ್ಗ್ ಭಾಗ ಕೊಡಿ ಅಂತ ಕೇಳ್ತಿರತ್ತಪ್ಪ ನಾವು. ಇವಾಗ ನಮ್ ತಂದೆ ಇರುವಾಗ್ಲೇ ದೇವಸ್ಥಾನ ಕಟ್ಟಿರೋದಲ್ವಾ? ನಮ್ ತಂದೆ ಕಟ್ಟಿರೋದು, ನಮ್ಗೂ ಜಾಗ ಬೇಕಲ್ವಾ ಊರಲ್ಲಿ?
డైలీ ప్రతినాడు నేను ఇదే ఉండేవాడు.
ನಾವ್ ಕೇಳ್ತಿರೋ ತಪ್ಪ? ಇವಾಗ ಹೋದ್ಲಲ್ಲ ಅವಮ್ಮ ಜಗಳ ಆಡ್ಕೊಂಡು ದೊಡ್ಡ ಮಗ ಪೂಜೆ ಮಾಡ್ತಿದ್ದು, ಪೂಜೆ ಮಾಡಕ್ ಅವಕಾಶ ಕೊಟ್ಟಿದ್ವು, ಇಲ್ಲ ಅಂತ ನಾವ್ ಹೇಳ್ತಿಲ್ಲ. ನಮ್ ಅವ್ರ ಜೊತೆ ನಮ್ಮ ಎರಡನೇ ಮಕ್ಳುವೆ ಪೂಜೆ ಮಾಡ್ತಿದ್ರಲ್ಲ, ನಮ್ಮ ಅಕ್ಕನ ಮಕ್ಳು, ಇವ್ರ ಅಕ್ಕ ಎರಡನೇ ಅಕ್ಕ, 6 ಜನ ಹೆಣ್ಮಕ್ಳು ಅಂದ್ಮೇಲೆ ಭಾಗ ಕೊಡ್ಬೇಕಲ್ವಾ? ನಿಮ್ಗೆ ಯಾಕೆ ಕೊಡ್ಬೇಕು? ನಮ್ಮ ಅಮ್ಮಂದು ಭಾಗ, ನಿಮ್ಮ ಅಮ್ಮನ್ ಭಾಗ ಅಂದ್ರೆ ಅವ್ರ ಅಮ್ಮನ ಹೆಸರಲ್ಲಿ ಏನೈತೆ ತೋರಿಸ್ಬೇಕಲ್ವಾ? ನಾವ್ ಕೇಳ್ತಿರೋದು ಹಂಗೆ. ಇವಾಗ ಅವ್ರಿಗೆ ಬೇಡ ಅಂತ ಬೀಗ ಹಾಕೊಡೋದ್ಮೇಲೆ ದೇವಸ್ಥಾನ ಮುಚ್ಚಿದ್ರೆ ಯಾರು ಲಾಸ್ ಆಯ್ತದೆ?
ಇವಾಗ 2 ದಿವಸದಿಂದ ಕ್ಲೋಸ್ ಮಾಡ್ಬಿಟ್ಟಿದೀಯಮ್ಮ. ನಿನ್ನೆ ಮೊನ್ನೆನೂ ಕ್ಲೋಸ್ ಆಗ್ಬಿಟ್ಟಿತ್ತು ಸರ್.
ನಿನ್ನೆನು ಕರೆದ್ರು, ತಾಯಿ ಸೇರ್ಸಪ್ಪ, ತಪ್ಪಾದ್ರೆ ನಾವು ತಪ್ಪು.
ಅದೇನಾಯ್ತು, ಕ್ಲೋಸ್ ಆಗ್ಬಿಟ್ಟು ದೇವ್ರನ್ನ ನೋಡಕ್ ಆಯ್ತಿರ್ಲಿಲ್ಲ. ಅದರಿಂದ ಏನ್ ಮಾಡೋದು, ನಮ್ ತಮ್ಮ ಯೋಗೇಶ್ ಅಂತ ಅವರೇ ಮಾಡಿದ್ದು. ಅಂದ್ರೆ ತೇಜು ಕುಮಾರ್ ತಮ್ಮನೇ, ಅವ್ರೇನ್ ಬೇರೆ ಅಲ್ಲ. ಅವ್ರು ಬಂದು ಇಲ್ಲಿ ಸಮಸ್ಯೆ ಏನಿದೆ ಅವ್ರು ಬಗೆಹರಿಸ್ಬೇಕು. ಇಲ್ಲೇನು ಇನ್ನೇನು ಇಲ್ಲ ಇಲ್ಲಿ. ಅವ್ರು ಬಗೆಹರಿಸ್ಬಿಟ್ರೆ ಎಲ್ಲ ತೀರೋಯ್ತು ಅಮ್ಮ. ಒಂದೊಂದ್ ಎತ್ಕೊಬೇಕು ಒಂಬಾಳೆ, ಒಂದೊಂದ್ ಎತ್ಕೋಬೇಕು.
ತಪ್ಪು ಬೀಗ ನಿನ್ನನ್ನು
ಅವರು ಕೊಡ್ಬೇಕು.
ಒಂದೊಂದ್ ಎತ್ಕೋಬೇಕು.